ಇದು ಬ್ರೇಕ್ಫಾಸ್ಟ್ ಮೀಟಿಂಗ್. Siddaramaiah ಮತ್ತು DK Shivakumar ಇಬ್ಬರೂ ಕೂಡ ಜೊತೆಯಾಗಿ ಪವರ್ ಫೈಟ್ನ ಕದನದಲ್ಲಿ ತಾವಿಬ್ಬರು ಕೂಡ ಏನ್ ಮಾಡಬೇಕು ಅನ್ನುವಂತಹ 1-to-1 meeting. High command ನಿರ್ಧಾರಕ್ಕೆ ಬದ್ಧ ಅಂತೇಳಿ ಉಭಯ ನಾಯಕರು ಹೇಳಿದ್ದಾರೆ. ಪವರ್ ಫೈಟ್ನಲ್ಲಿ ಕದನ ವಿರಾಮವನ್ನ ಘೋಷಣೆ ಮಾಡಿದ್ರ. ಕುರ್ಚಿ ಕದನಕ್ಕೆ ವಿರಾಮವನ್ನ ಹಾಡಿದ ಸಿಎಂ ಹಾಗೆ ಡಿಸಿಎಂ. ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧ ಅಂತೇಳಿ ಉಭಯ ನಾಯಕರು ಹೇಳಿದ್ದಾರೆ. ಪವರ್ ಫೈಟ್ನಲ್ಲಿ ಕದನ ವಿರಾಮ ಘೋಷಣೆ, ಇಬ್ಬರು ಒಪ್ಕೊಂಡು ಕುರ್ಚಿ ಕದನಕ್ಕೆ ವಿರಾಮವನ್ನ ಹಾಡಿದ ಸಿಎಂ ಡಿಸಿಎಂ. ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧ ಅಂತೇಳಿ ಉಭಯ ನಾಯಕರು ಹೇಳಿದ್ದಾರೆ. ಪವರ್ ಫೈಟ್ನಲ್ಲಿ ಕದನ ವಿರಾಮವನ್ನ ಘೋಷಿಸಿದ್ದಾರೆ ಇಬ್ಬರೂ ನಾಯಕರು. ಹೈಕಮಾಂಡ್ ಹೇಳ್ದಂಗೆ ಕೇಳೋಣ, ಇದು ಪಕ್ಷಕ್ಕೆ ಹಿನ್ನಡೆಯಾಗುತ್ತಿದೆ, ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧ ಅಂತೇಳಿ ಇಬ್ರು ಹೇಳಿದ್ದಾರೆ. ಹೈಕಮಾಂಡ್ ಪದೇ ಪದೇ ಹೇಳ್ತಾ ಇರೋದು ನಿಮ್ಮಿಬ್ಬರಿಗೂ ಯಾವುದೇ ಅನ್ಯಾಯ ಆಗದ ರೀತಿಯಲ್ಲಿ ನಾವು ನಡ್ಕೊಳ್ತೀವಿ, ಅದರ ಹೊರತಾಗಿಯೂ DK Shivakumar ಅಂತೂ ನಾನು ಮುಖ್ಯಮಂತ್ರಿ ಆಗ್ಲೇಬೇಕು ಅಂತ ಹೇಳಿ ಪಟ್ಟು ಹಿಡಿದಿದ್ದಾರೆ. ಕದನ ವಿರಾಮವನ್ನ ಘೋಷಣೆ ಮಾಡಿದ್ರೆ ಹಾಗಾದ್ರೆ ಹೈಕಮಾಂಡ್ ಮೇಲೆ ಭಾರ ಹಾಕಿ. ಸಂಪರ್ಕದಲ್ಲಿ ಹನುಮಂತು, ಹೈಕಮಾಂಡ್ ತೀರ್ಮಾನವೇ ಅಂತಿಮ, ಈಗ ಹೈಕಮಾಂಡ್ ಏನ್ ಹೇಳುತ್ತೋ ಹಾಗೆ ಕೇಳೋಣ ಅನ್ನುವ ಯೋಚನೆಗೆ ಇಬ್ಬರು ಬಂದಂಗ್ ಕಾಣಿಸ್ತಾ ಇದೆ. ಸದ್ಯಕ್ಕೆ ಇದು ಏನಾಗಬಹುದು, ಹೈಕಮಾಂಡ್ ಏನ್ ತೀರ್ಮಾನ ಮಾಡಬಹುದು ಏನು ಅಂತ ಹನುಮಂತು ಜಸ್ಟ್ ಹೋಲ್ಡ್. ಕುಮಾರಸ್ವಾಮಿ ಮಾತಾಡ್ತಿದ್ದಾರೆ, ಕೇಂದ್ರ ಮಂತ್ರಿಗಳು.
I have not attend. If you want to get any information about breakfast in our house, then you can tell. How can?
Sir, do you think governance is taking a back seat, sir, because of all this power tussle?
No, I don't want to discuss all those things. Drama is going on. Ultimate drama, final stage, what will it will come? We are eagerly waiting.
Sir ಕನ್ನಡದಲ್ಲಿ ಸರ್, ಒಂದು ನಿಮಿಷ sir.
But affect from government administrative, sir.
ಈಗ
Government administrative, sir, affect from this. From MLA to Delhi.
Government ಯಾವ ಗೌರ್ಮೆಂಟ್ ಬಗ್ಗೆ ಕೇಳ್ತಾ ಇದ್ದೀರಿ?
Governance, administration back seat ತಗೊಂಡಿದ್ಯಾ?
ಅದನ್ನೇ ಹೇಳಿದ್ದು, ಯಾವ ಗವರ್ನೆನ್ಸ್ ಬಗ್ಗೆ ಕೇಳ್ತಾ ಇದ್ದೀರಿ Karnataka ದಲ್ಲಿ?
Congress ಪಕ್ಷದ ಗವರ್ನೆನ್ಸ್.
Congress ಪಕ್ಷದ ಗವರ್ನೆನ್ಸ್ ಅಲ್ಲ ಇದು, Karnataka ರಾಜ್ಯದ ಗವರ್ನೆನ್ಸ್ ಆಗಬೇಕಾಗಿರೋದು. Congress ಪಕ್ಷ ಅವರು ಸಂಘಟನೆ ಬಗ್ಗೆ ಚರ್ಚೆ ಮಾಡ್ಕೊಳ್ಳೋದು ಅವ್ರಿಗೆ ಸೇರಿದ್ದು. ನಾಡಿನ ಜನತೆ 140 ಸೀಟ್ ಕೊಟ್ಟು ಒಳ್ಳೆ ಕೆಲಸ ಮಾಡಿ ಒಳ್ಳೆ ಗವರ್ನೆನ್ಸ್ ಕೊಡಿ ಅಂತ ಅಧಿಕಾರ ಕೊಟ್ಟರು. ಇವರು ಕಳೆದ 2.5 ವರ್ಷದಿಂದ ಮಾಡ್ತಿರ್ತಕ್ಕಂಥದ್ದೇನು? ಬರೀ ಮುಖ್ಯಮಂತ್ರಿಯ ಕುರ್ಚಿ ಬಗ್ಗೆನೇ ಚರ್ಚೆ ನಡೀತಿದೆ. ಎಲ್ಲ ಸೀನಿಯರ್ ಲೀಡರ್ಸ್ ಇದ್ದಾರೆ. ರಾಜ್ಯದ ಬಗ್ಗೆ ಕಿಂಚಿತ್ ಏನಾದ್ರು ಅವರಿಗೆ ಆ ಜನಗಳ ಕಷ್ಟ ಸುಖದಲ್ಲಿ ಭಾಗಿಯಾಗಬೇಕು ಅಂತಕ್ಕಂಥ ಕನಿಷ್ಠ ಸೌಜನ್ಯ ಇದೆಯಾ? ಆದ್ರಿಂದ ಈ ಸರ್ಕಾರದ ಬಗ್ಗೆ ಚರ್ಚೆ ಮಾಡೋದ್ರಲ್ಲಿ ಅರ್ಥವೇ ಇಲ್ಲ.
ಸರ್, ಈಗ Siddaramaiah ಅವರು ಕೂಡ ನಿಮ್ಮ ಪಾರ್ಟಿಲಿ ಇದ್ದಂತವ್ರು.
ಕೇಂದ್ರ ಮಂತ್ರಿ ಕುಮಾರಸ್ವಾಮಿ ಅವರು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಈ ಸರ್ಕಾರದಲ್ಲಿ ಏನ್ ನಡೀತಾ ಇದೆ, ಅಧಿಕಾರ ಹಂಚಿಕೆ ಬಗ್ಗೆನೇ ಚರ್ಚೆ ಮಾಡ್ತಾ ಇದ್ದಾರೆ, ಅಭಿವೃದ್ಧಿ ಶೂನ್ಯ ಆಗಿದೆ ಅನ್ನೋ ರೀತಿಯಲ್ಲಿ ಮಾತಾಡ್ತಿದ್ದಾರೆ. ಒಟ್ಟಾರೆ ಪ್ರತಿಪಕ್ಷಗಳು ಕೂಡ ಇದನ್ನ ಖಂಡಿಸ್ತಾ ಇದ್ದಾರೆ ಎಲ್ಲ ಬೆಳವಣಿಗೆಗಳ ಬಗ್ಗೆ.
ನೋಡ್ಕೊಂಡು ಎಷ್ಟು ಜನ ಉತ್ತರ ಆಗೋಯ್ತಾರೋ ಗೊತ್ತಿಲ್ಲ.
ಸರ್, ಈಗ ಸದನದಲ್ಲಿ ಚರ್ಚೆ ಮಾಡಬೇಕು sir, ಸದನದಲ್ಲಿ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಬೇಕು ಅಂತ ನೀವು ಸಮನ್ವಯ ಸಭೆ ಕರೆದಿದ್ದೀರಾ.
Sir, in all these things, is the development taking a back seat?
ನಿಮಗೆ ಆ ಸದನದಲ್ಲಿ ಈ ಒಂದು ಹೈಡ್ರಾಮಾದ ನಡುವೆ ನಿಮಗೆ ಪರಿಹಾರ ಸಿಗುತ್ತೆ ಅಂತ ಅನ್ಸುತ್ತೆ?
ನನಗೆ ನಡೆಯತಕ್ಕಂಥ ಹತ್ತಿರದ ಸದನದಲ್ಲಿ ಯಾವ ಮಟ್ಟದ ಪರಿಣಾಮಕಾರಿಯಾಗಿ ಚರ್ಚೆ ಆಗುತ್ತೆ ಅನ್ನೋದು ಕಾದ್ ನೋಡೋಣ, ಕುತೂಹಲ ಇದೆ.
Sir, ಈ ಒಂದು ಪವರ್ ಟೆಸಲ್ ಅಲ್ಲಿ is the governance taking back seat? Is the development taking a back seat, sir?
Where is the development, madam, in Karnataka? Totally development collapsed in Karnataka. There is no development. Several issues which has taken in previous government, those works is continuing. Not fresh work in this government, it is not there. Only to grab land, to loot the state. That is going on from last 2.5 years.
ಒಕ್ಕಲಿಗ sir, ಒಂದ್ ನಿಮಿಷ.
ಜಾತಿದೆಲ್ಲ ಯಾತಿಕೆ ನಡೀರಿ
ಸರ್, ಒಕ್ಕಲಿಗ ಸ್ವಾಮೀಜಿಗಳು ಮತ್ತು ಲೀಡರ್ಗಳೆಲ್ಲ DK Shivakumar
ನೋಡಪ್ಪ. ನಾನು 2 ಬಾರಿ ಮುಖ್ಯಮಂತ್ರಿ ಇದ್ದೆ. 2 ಬಾರಿ ಮುಖ್ಯಮಂತ್ರಿ ಇದ್ದಾಗಲೂ ನನ್ನ ಅಧಿಕಾರ ಹೋದಾಗ ನಾನು ಯಾವುದೇ ಮಠಾಧೀಶರ ನೆರವು ಕೇಳಲಿಲ್ಲ. ಮಠಾಧೀಶರ ಕೆಲಸವೇ ಬೇರೆ, ರಾಜಕಾರಣ. ನಾನು ಒಕ್ಕಲಿಗ ಸಮಾಜ ಇನ್ನೊಂದು ಸಮಾಜ ಹೇಳಲ್ಲ. ನಾನು ಹೇಳ್ತಕ್ಕಂಥದ್ದು ಸಮಾಜದಲ್ಲಿ ಈ ರೀತಿ ಜಾತಿಯ ಹೆಸರನ್ನ ಹೇಳ್ಕೊಂಡು ಧಾರ್ಮಿಕ ಕ್ಷೇತ್ರಗಳನ್ನ ದುರುಪಯೋಗ ಪಡಿಸ್ಕೊಳ್ತಕ್ಕಂಥದ್ದು ಯಾವುದೇ ರಾಜಕಾರಣಿಗಳಿಗೆ ಶೋಭೆ ತರಲ್ಲ. ನಾನು ಎಲ್ಲರಿಗೂ ಹೇಳೋದಷ್ಟೇ, ಇಲ್ಲಿ ಪ್ರಶ್ನೆ ರಾಜ್ಯ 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 ನೆಮ್ಮದಿಯಿಂದಿರಬೇಕು. ಜಾತಿಯ ರಾಜಕಾರಣ ಮಾಡಲ್ಲ ಮಾಡಲ್ಲ ಅಂತ ಹೇಳಿ ಈಗ ಬೃಹದಾಕಾರದಂತ ರೀತಿಯ ಜಾತಿ ರಾಜಕಾರಣ, ಇದರಿಂದ ನಷ್ಟ ಅವ್ರಗಳಿಗಲ್ಲ, ರಾಜ್ಯಕ್ಕೆ ನಷ್ಟ. ರಾಜ್ಯದಲ್ಲಿ ಸಮಾಜಗಳ ನಡುವೆ ಸಂಘರ್ಷಕ್ಕೆ ಎಡೆ ಮಾಡಿಕೊಡಕ್ಕೆ ಏನು ಬೇಕು, ಇದು ನಡೀತಿರತಕ್ಕಂಥದ್ದು. ಇದರ ಅವಶ್ಯಕತೆ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ.
Sir, two senior leaders fighting out for the same position. Is it embarrassing for the Congress party, sir? Two veteran leaders fighting.
Not only embarrassing for Congress, Karnataka also embarrassing.
ಇದು ಬ್ರೇಕ್ಫಾಸ್ಟ್ ಮೀಟಿಂಗ್. Siddaramaiah ಮತ್ತು DK Shivakumar ಇಬ್ರು ಕೂಡ ಜೊತೆಯಾಗಿ ಪವರ್ ಫೈಟ್ ನ ಕದನದಲ್ಲಿ ತಾವಿಬ್ಬರು ಕೂಡ ಏನ್ ಮಾಡಬೇಕು ಅನ್ನುವಂತಹ 1-to-1 meeting, high command ನಿರ್ಧಾರಕ್ಕೆ ಬದ್ಧ ಅಂತೇಳಿ ಉಭಯ ನಾಯಕರು ಹೇಳಿದ್ದಾರೆ. ಪವರ್ ಫೈಟ್ ನಲ್ಲಿ ಕದನ ವಿರಾಮವನ್ನ ಘೋಷಣೆ ಮಾಡಿದ್ರ. ಕುರ್ಚಿ ಕದನಕ್ಕೆ ವಿರಾಮವನ್ನ ಹಾಡಿದ ಸಿಎಂ ಹಾಗೆ ಡಿಸಿಎಂ. ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧ ಅಂತೇಳಿ ಉಭಯ ನಾಯಕರು ಹೇಳಿದ್ದಾರೆ. ಪವರ್ ಫೈಟ್ ನಲ್ಲಿ ಕದನ ವಿರಾಮ ಘೋಷಣೆ, ಇಬ್ಬರು ಒಪ್ಕೊಂಡು ಕುರ್ಚಿ ಕದನಕ್ಕೆ ವಿರಾಮವನ್ನ ಹಾಡಿದ ಸಿಎಂ ಡಿಸಿಎಂ.
ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧ ಅಂತ ಹೇಳಿ ಉಭಯ ನಾಯಕರು ಹೇಳಿದ್ದಾರೆ. ಪವರ್ ಫೈಟ್ನಲ್ಲಿ ಕದನ ವಿರಾಮವನ್ನ ಘೋಷಿಸಿದ್ದಾರೆ ಇಬ್ಬರೂ ನಾಯಕರು. ಹೈಕಮಾಂಡ್ ಹೇಳ್ದಂಗೆ ಕೇಳೋಣ, ಇದು ಪಕ್ಷಕ್ಕೆ ಹಿನ್ನಡೆಯಾಗುತ್ತಿದೆ, ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧ ಅಂತೇಳಿ ಇಬ್ಬರು ಹೇಳಿದ್ದಾರೆ. ಹೈಕಮಾಂಡ್ ಪದೇ ಪದೇ ಹೇಳ್ತಾ ಇರೋದು ನಿಮ್ಮಿಬ್ಬರಿಗೂ ಯಾವುದೇ ಅನ್ಯಾಯ ಆಗದ ರೀತಿಯಲ್ಲಿ ನಾವು ನಡ್ಕೊಳ್ತೀವಿ, ಅದರ ಹೊರತಾಗಿಯೂ DK Shivakumar ಅಂತೂ ನಾನು ಮುಖ್ಯಮಂತ್ರಿ ಆಗ್ಲೇಬೇಕು ಅಂತ ಹೇಳಿ ಪಟ್ಟು ಹಿಡಿದಿದ್ದಾರೆ. ಕದನ ವಿರಾಮವನ್ನ ಘೋಷಣೆ ಮಾಡಿದ್ರೆ ಹಾಗಾದ್ರೆ ಹೈಕಮಾಂಡ್ ಮೇಲೆ ಭಾರ ಹಾಕಿ. ಸಂಪರ್ಕದಲ್ಲಿ ಹನುಮಂತು ಹೈಕಮಾಂಡ್ ತೀರ್ಮಾನವೇ ಅಂತಿಮ, ಈಗ ಹೈಕಮಾಂಡ್ ಏನ್ ಹೇಳುತ್ತೋ ಹಾಗೆ ಕೇಳೋಣ ಅನ್ನುವ ಯೋಚನೆಗೆ ಇಬ್ಬರು ಬಂದಂಗ್ ಕಾಣಿಸ್ತಾ ಇದೆ. ಸದ್ಯಕ್ಕೆ ಇದು ಏನಾಗಬಹುದು, ಹೈಕಮಾಂಡ್ ಏನ್ ತೀರ್ಮಾನ ಮಾಡಬಹುದು ಏನು ಅಂತ ಹನುಮಂತು ಜಸ್ಟ್ ಹೋಲ್ಡ್ ಕುಮಾರಸ್ವಾಮಿ ಮಾತಾಡ್ತಿದ್ದಾರೆ ಕೇಂದ್ರ ಮಂತ್ರಿಗಳು.
I have not attend. If you want to get any information about breakfast in our house, then you can tell.
Sir, do you think governance is taking a back seat, sir, because of all this power tussle?
How No, I don't want to discuss all those things. Drama is going on. Ultimate drama, final stage, what will it will come? We are eagerly waiting.
Sir ಕನ್ನಡದಲ್ಲಿ ಸರ್, ಒಂದು ನಿಮಿಷ sir.
But affect from government administrative, sir. Affect government administrative, sir.
Sir ಈಗ
Affect from this. Some MLAs went to Delhi.
Government, ಯಾವ ಗೌರ್ಮೆಂಟ್ ಬಗ್ಗೆ ಕೇಳ್ತಾ ಇದ್ದೀರಿ?
ಹಾ ಸರ್,
Governance, administration back seat
ಒಂದ್ ನಿಮಿಷ ಅದನ್ನೇ ಕೇಳ್ತಾರೆ
ಅದನ್ನೇ ಹೇಳಿದ್ದು, ಯಾವ ಗವರ್ನೆನ್ಸ್ ಬಗ್ಗೆ ಕೇಳ್ತಾ ಇದ್ದೀರಿ Karnataka ದಲ್ಲಿ?
ತಗೊಂಡಿದ್ಯಾ? Congress ಪಕ್ಷದ ಗವರ್ನೆನ್ಸ್.
Congress ಪಕ್ಷದ ಗವರ್ನೆನ್ಸ್ ಅಲ್ಲ ಇದು, Karnataka ರಾಜ್ಯದ ಗವರ್ನೆನ್ಸ್ ಆಗಬೇಕಾಗಿರೋದು. Congress ಪಕ್ಷ ಅವರು ಸಂಘಟನೆ ಬಗ್ಗೆ ಚರ್ಚೆ ಮಾಡ್ಕೊಳ್ಳೋದು ಅವ್ರಿಗೆ ಸೇರಿದ್ದು. ನಾಡಿನ ಜನತೆ 140 ಸೀಟ್ ಕೊಟ್ಟು ಒಳ್ಳೆ ಕೆಲಸ ಮಾಡಿ ಒಳ್ಳೆ ಗವರ್ನೆನ್ಸ್ ಕೊಡಿ ಅಂತ ಅಧಿಕಾರ ಕೊಟ್ಟರು. ಇವರು ಕಳೆದ 2.5 ವರ್ಷದಿಂದ ಮಾಡ್ತಿರ್ತಕ್ಕಂಥದ್ದೇನು? ಬರೀ ಮುಖ್ಯಮಂತ್ರಿಯ ಕುರ್ಚಿ ಬಗ್ಗೆನೇ ಚರ್ಚೆ ನಡೀತಿದೆ. ಎಲ್ಲ ಸೀನಿಯರ್ ಲೀಡರ್ಸ್ ಇದ್ದಾರೆ. ರಾಜ್ಯದ ಬಗ್ಗೆ ಕಿಂಚಿತ್ ಏನಾದ್ರು ಅವರಿಗೆ ಆ ಜನಗಳ ಕಷ್ಟ ಸುಖದಲ್ಲಿ ಭಾಗಿಯಾಗಬೇಕು ಅಂತಕ್ಕಂಥ ಕನಿಷ್ಠ ಸೌಜನ್ಯ ಇದೆಯಾ? ಆದ್ರಿಂದ ಈ ಸರ್ಕಾರದ ಬಗ್ಗೆ ಚರ್ಚೆ ಮಾಡೋದ್ರಲ್ಲಿ ಅರ್ಥವೇ ಇಲ್ಲ.
ಸರ್, 140 ಸ್ಥಾನ ಇದ್ರು ಕೂಡ.
ಸರ್. ಈಗ Siddaramaiah ಅವರು ಕೂಡ ನಿಮ್ಮ ಪಾರ್ಟಿಲಿ ಇದ್ದಂತವ್ರು
ಕೇಂದ್ರ ಮಂತ್ರಿ ಕುಮಾರಸ್ವಾಮಿ ಅವರು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಈ ಸರ್ಕಾರದಲ್ಲಿ ಏನ್ ನಡೀತಾ ಇದೆ, ಅಧಿಕಾರ ಹಂಚಿಕೆ ಬಗ್ಗೆನೇ ಚರ್ಚೆ ಮಾಡ್ತಾ ಇದ್ದಾರೆ, ಅಭಿವೃದ್ಧಿ ಶೂನ್ಯ ಆಗಿದೆ ಅನ್ನೋ ರೀತಿಯಲ್ಲಿ ಮಾತಾಡ್ತಿದ್ದಾರೆ. ಒಟ್ಟಾರೆ ಪ್ರತಿಪಕ್ಷಗಳು ಕೂಡ ಇದನ್ನ ಖಂಡಿಸ್ತಾ ಇದ್ದಾರೆ ಎಲ್ಲ ಬೆಳವಣಿಗೆಗಳ ಬಗ್ಗೆ.
ನಾಟಕ ನೋಡ್ಕೊಂಡು ಎಷ್ಟು ಜನ ಉತ್ತರ ಆಗೋಯ್ತಾರೋ ಗೊತ್ತಿಲ್ಲ.
ಸರ್, ಈಗ ಸದನದಲ್ಲಿ ಚರ್ಚೆ ಮಾಡಬೇಕು sir, ಸದನದಲ್ಲಿ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಬೇಕು ಅಂತ ನೀವು ಸಮನ್ವಯ ಸಭೆ ಕರೆದಿದ್ದೀರಾ.
Sir, in all these things, is the development taking a back seat?
ನಿಮಗೆ ಆ ಸದನದಲ್ಲಿ ಈ ಒಂದು ಹೈಡ್ರಾಮಾ ನಡುವೆ ನಿಮಗೆ ಪರಿಹಾರ ಸಿಗುತ್ತೆ ಅಂತ ಅನ್ಸುತ್ತೆ
ನನಗೆ ನಡೆಯತಕ್ಕಂಥ ಹತ್ತಿರದ ಸದನದಲ್ಲಿ ಯಾವ ಮಟ್ಟದ ಪರಿಣಾಮಕಾರಿಯಾಗಿ ಚರ್ಚೆ ಆಗುತ್ತೆ ಅನ್ನೋದು ಕಾದ್ ನೋಡೋಣ, ಕುತೂಹಲ ಇದೆ.
Sir, ಈ ಒಂದು ಪವರ್ ಟೆಸಲ್ ಅಲ್ಲಿ is the governance taking back seat? Is Is development taking a back seat, sir?
Where is the development, madam, in Karnataka? Totally development collapsed in Karnataka. There is no development. Several issues which has taken in previous government, those works is continuing. Not fresh work in this government, it is not there. Only to grab land, to loot the state. That is going on from last 2.5 years.
Sir, ಒಂದ್ ನಿಮಿಷ.
ಜಾತಿದೆಲ್ಲ ಯಾತಿಕೆ ನಡೀರಿ
ಸರ್, ಒಕ್ಕಲಿಗ ಸ್ವಾಮೀಜಿಗಳು ಮತ್ತೆ ಲೀಡರ್ಗಳೆಲ್ಲ DK Shivakumar ಕಟ್ಕೊಡ್ಬೇಕು ಅಂತ ಹೇಳಿದ್ದಾರೆ.
ನೋಡಪ್ಪ. ನಾನು 2 ಬಾರಿ ಮುಖ್ಯಮಂತ್ರಿ ಇದ್ದೆ. 2 ಬಾರಿ ಮುಖ್ಯಮಂತ್ರಿ ಇದ್ದಾಗಲೂ ನನ್ನ ಅಧಿಕಾರ ಹೋದಾಗ ನಾನು ಯಾವುದೇ ಮಠಾಧೀಶರ ನೆರವು ಕೇಳಲಿಲ್ಲ. ಮಠಾಧೀಶರ ಕೆಲಸವೇ ಬೇರೆ, ರಾಜಕಾರಣ. ನಾನು ಒಕ್ಕಲಿಗ ಸಮಾಜ ಇನ್ನೊಂದು ಸಮಾಜ ಹೇಳಲ್ಲ. ನಾನು ಹೇಳ್ತಕ್ಕಂಥದ್ದು ಸಮಾಜದಲ್ಲಿ ಈ ರೀತಿ ಜಾತಿಯ ಹೆಸರನ್ನ ಹೇಳ್ಕೊಂಡು ಧಾರ್ಮಿಕ ಕ್ಷೇತ್ರಗಳನ್ನ ದುರುಪಯೋಗ ಪಡಿಸ್ಕೊಳ್ತಕ್ಕಂಥದ್ದು ಯಾವುದೇ ರಾಜಕಾರಣಿಗಳಿಗೆ ಶೋಭೆ ತರಲ್ಲ.
ಅಲ್ಲ, ಸ್ವಾಮೀಜಿಗಳವ್ರೆ.
ನಾನು ಎಲ್ಲರಿಗೂ ಹೇಳೋದಷ್ಟೇ, ಇಲ್ಲಿ ಪ್ರಶ್ನೆ ರಾಜ್ಯ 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 ನೆಮ್ಮದಿಯಿಂದಿರಬೇಕು. ಜಾತಿಯ ರಾಜಕಾರಣ ಮಾಡಲ್ಲ ಮಾಡಲ್ಲ ಅಂತ ಹೇಳಿ ಈಗ ಬೃಹದಾಕಾರದಂತ ರೀತಿಯ ಜಾತಿ ರಾಜಕಾರಣ, ಇದರಿಂದ ನಷ್ಟ ಅವರುಗಳಿಗಲ್ಲ, ರಾಜ್ಯಕ್ಕೆ ನಷ್ಟ.
ಅಲ್ಲ, ಸ್ವಾಮೀಜಿಗಳು ಈ ರೀತಿ
ರಾಜ್ಯದಲ್ಲಿ ಸಮಾಜಗಳ ನಡುವೆ ಸಂಘರ್ಷಕ್ಕೆ ಎಡೆ ಮಾಡಿಕೊಡಕ್ಕೆ ಏನು ಬೇಕು, ಇದು ನಡೀತಿರ್ತಕ್ಕಂಥದ್ದು. ಇದರ ಅವಶ್ಯಕತೆ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ.
Sir, two senior leaders fighting out for the same position. Is it embarrassing for the Congress party, sir? Two veteran leaders.
Not only embarrassing for Congress, Karnataka also embarrassing.